ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ವತಿಯಿಂದ ಅತಿ ಮುಖ್ಯವಾಗಿ ಉಚಿತವಾದಂಥ ತರಬೇತಿಗಾಗಿ ವಿದ್ಯಾರ್ಥಿಗಳಿಗೆ, ಅಂದರೆ ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ಉತ್ತಮವಾದಂಥ ಅವಕಾಶ ಕೊಟ್ಟಿರ್ತಾರೆ. ಹಾಗಾದರೆ ಈ ಒಂದು ಅರ್ಜಿ ಸಲ್ಲಿಸಲು, ಉಚಿತವಾದಂಥ ತರಬೇತಿಗಾಗಿ ಅರ್ಜಿ ಸಲ್ಲಿಸಲು ಏನೆಲ್ಲ ಅರ್ಹತೆ ಇರಬೇಕಾಗತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು, ಕೊನೆಯ ದಿನಾಂಕ ಎಷ್ಟು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ, ಆಮೇಲೆ ಯಾವ ಕೋರ್ಸ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಕೆಲವೊಂದು ಕೋರ್ಸ್ಗಳು ಮೆನ್ಷನ್ ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕುವಾಗ ಕೂಡ ಅದು ತೋರಿಸುತ್ತೆ. ಇಲ್ಲಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಯಾವೆಲ್ಲ ಕೋರ್ಸ್ಗೆ ಅಪ್ಲೈ ಮಾಡ್ಬೋದು ಅನ್ನೋ ಬಗ್ಗೆ ಕೂಡ ತಿಳಿಸ್ತೇನೆ. ಈ ಒಂದು ವಿಡಿಯೋವನ್ನು ಮಿಸ್ ಮಾಡದೆ ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಮಾಡಿ. ಯಾಕಂದರೆ ಅತಿ ಮುಖ್ಯವಾಗಿರುವಂಥ ಸ್ಕಿಲ್ಗಳನ್ನು ಕಲಿತ್ರೆ ಅವರ ಮುಂದಿನ ಜೀವನದಲ್ಲಿ ಉತ್ತಮವಾದಂಥ ಅವಕಾಶಗಳು ಸಿಗಲು ಅವರಿಗೆ ಸಾಧ್ಯವಾಗುತ್ತೆ. ಇಲ್ಲಿ ಮುಖ್ಯವಾಗಿ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗುತ್ತೆ, ಅನ್ವಯವಾಗುತ್ತೆ. ಇಲ್ಲಿ ಮುಖ್ಯವಾಗಿ ಏನೆಲ್ಲ ಅರ್ಹತೆ ಇರಬೇಕು ಅನ್ನೋ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳಿ, ಆಮೇಲೆ ಡಾಕ್ಯುಮೆಂಟ್ಸ್, ಆಮೇಲೆ ಯಾವೆಲ್ಲ ಕೋರ್ಸ್ಗಳಿವೆ ಅನ್ನೋ ಬಗ್ಗೆ ತಿಳಿಸ್ತೇನೆ. ಒಂದನೇದಾಗಿ ಏನೆಲ್ಲ ಅರ್ಹತೆ ಇರಬೇಕು ಈ ಒಂದು KMDC ತರಬೇತಿಗಾಗಿ ಅರ್ಜಿ ಸಲ್ಲಿಸಲು ಏನೆಲ್ಲ ಅರ್ಹತೆ ಇರಬೇಕಾಗುತ್ತೆ. ಒಂದನೇದು, ರಾಜ್ಯದ ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾಗಿರಬೇಕು. ಅಂದರೆ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಪಾರ್ಸಿ ಹಾಗೂ ಬೌದ್ಧ ಈ ಒಂದು ಕಾಸ್ಟ್ಗೆ ಒಳಪಡುವ ವಿದ್ಯಾರ್ಥಿಗಳಿಗೆ ಈ ಒಂದು ಅರ್ಜಿ ಸಲ್ಲಿಸಲು ಬರುತ್ತೆ. ಓಕೆ, ಆಮೇಲೆ ಅರ್ಜಿದಾರರು ಕರ್ನಾಟಕದ ಖಾಯಂ ನಿವಾಸಿ ಆಗಿರ್ಬೇಕಾಗತ್ತೆ. ಕರ್ನಾಟಕದ ರಾಜ್ಯದ ಖಾಯಂ ನಿವಾಸಿ ಅಭ್ಯರ್ಥಿ ಆಗಿರಬೇಕು. ಅದರಂತೆ ಅಭ್ಯರ್ಥಿಯ ವಯಸ್ಸು, ಇದು ಬಹಳಷ್ಟು ಮುಖ್ಯ. 18 ವರ್ಷದಿಂದ 45 ವರ್ಷದವರೆಗೆ ಅವಕಾಶ ಕೊಟ್ಟಿರ್ತಾರೆ. 18 ವರ್ಷದಿಂದ 45 ವರ್ಷದ ಒಳಗಡೆ ಇರುವ ಎಲ್ಲ ಅಭ್ಯರ್ಥಿಗಳು ಕೂಡ ಈ ಒಂದು ಅರ್ಜಿ ಸಲ್ಲಿಸಬಹುದು. ಆಮೇಲೆ ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ 6 ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಅಂದರೆ ನಿಮ್ಮ ಒಂದು ಕಾಸ್ಟ್ ಇನ್ಕಮ್ ಅಲ್ಲಿ 6 ಲಕ್ಷಕ್ಕಿಂತ ಒಳಗಡೆ ಇನ್ಕಮ್ ಇರಬೇಕಾಗತ್ತೆ ಈ ಒಂದು ಅರ್ಜಿ ಸಲ್ಲಿಸಲು. ಆಮೇಲೆ ಆಯ್ಕೆಯಾದ ಅರ್ಜಿದಾರರು ಕಡ್ಡಾಯವಾಗಿ ತರಬೇತಿಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ತರಬೇತಿಗಾಗಿ ಆಯ್ಕೆ ಆಗ್ತೀರಾ ಆ ಒಂದು ನಿಗದಿತ ಅವಧಿಗೆ ನೀವು ಕಂಪಲ್ಸರಿಯಾಗಿ ಅಲ್ಲಿ ಹೋಗಿ ತರಬೇತಿ ಪಡೆಯಲೇಬೇಕಾಗತ್ತೆ. ಇದು ಇಲ್ಲಿ ಮುಖ್ಯವಾದಂಥ ಅರ್ಹತೆ. ಆಮೇಲೆ ಅರ್ಜಿದಾರರು ಕನಿಷ್ಠವಾದಂಥ ವಿದ್ಯಾರ್ಹತೆ SSLC ಹೊಂದಿರಲೇಬೇಕು. ಅಂದರೆ ಅಭ್ಯರ್ಥಿ ಯಾವೆಲ್ಲ ಅಭ್ಯರ್ಥಿ ಅಪ್ಲಿಕೇಶನ್ ಹಾಕೋರಿದ್ದೀರಾ ಕನಿಷ್ಠ ವಿದ್ಯಾರ್ಹತೆ SSLC ಅವರು ಪೂರ್ಣಗೊಳಿಸಿರ್ಲೇಬೇಕಾಗತ್ತೆ. ಅದರಂತೆ ರಾಜ್ಯದ ಈ ಅವ್ರು ಏನು ತಿಳಿಸ್ತಾರೆ, ಇನ್ನೊಂದು ಅರ್ಜಿದಾರರ ಈ ಹಿಂದೆ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳಲ್ಲಿ ತರಬೇತಿ ಪಡೆದಿರಬಾರ್ದು. ಅಂದರೆ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಒಂದು ಯೋಜನೆ ಅಡಿಯಲ್ಲಿ ಅವರು ತರಬೇತಿ ಪಡೆದಿರಬಾರದು. ಇದು ಕೂಡ ಇದರ ಒಂದು ಅರ್ಹತೆ. ಓಕೆ, ಹಾಗಾದರೆ ಇದರ ಇಲ್ಲಿ ಮುಖ್ಯವಾಗಿ ಇದರ ಅರ್ಹತೆ ಆಯಿತು. ಈಗ ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳೇನು, ಇದು ಕೂಡ ಮುಖ್ಯ. ಡಾಕ್ಯುಮೆಂಟ್ಸ್ ಏನೆಲ್ಲ ನೋಡಿ. ಒಂದನೇದಾಗಿ ಅಭ್ಯರ್ಥಿಯ ಫೋಟೋ ಬೇಕಾಗುತ್ತೆ. ಈ ಒಂದು ಅರ್ಜಿ ಸಲ್ಲಿಸುವುದು KMDC ವೆಬ್ಸೈಟಲ್ಲಿ ಸಲ್ಲಿಸಬೇಕಾಗುತ್ತೆ. ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸಲ್ಲಿಸೋದಿದೆ ನೋಡಿ.
ಅಂದರೆ ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಅದಕ್ಕೆ ಕ್ಲಿಯರಾಗಿ PDF ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆದ ಕಾರಣಕ್ಕಾಗಿ ಮೂಲ ದಾಖಲಾತಿಗಳನ್ನು ಇಲ್ಲಿ ಅಪ್ಲೋಡ್ ಮಾಡೋದು ಒಳ್ಳೆಯದು. ಇಲ್ಲಿ ಒಂದನೇದಾಗಿ ಅಭ್ಯರ್ಥಿಯ ಫೋಟೋ ಬೇಕಾಗುತ್ತೆ, ಅಭ್ಯರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಹಾಗೂ NPCI link ಕೂಡ ಆಗಿರಬೇಕು. ಆಮೇಲೆ ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಫಸ್ಟ್ ಪೇಜ್, ಅದಕ್ಕೆ ಮುಖ್ಯಸ್ಥರ ಅಂದರೆ ಆ ಒಂದು ಬ್ಯಾಂಕಿನ ಮುಖ್ಯಸ್ಥರ ಸಿಗ್ನೇಚರ್ ಸೀಲ್ ಕೂಡ ಆಗಿರಬೇಕು. ಫಸ್ಟ್ ಪೇಜ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಒಂದನೇದಾಗಿ ಒಂದು photo, Aadhaar card, bank passbook ಹಾಗೂ SSLC marks card, PUC marks card, degree marks card ಅಥವಾ ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡ್. ಯಾವುದೇ ಒಂದು ನೀವು ಯಾವ ಒಂದು ಡಿಗ್ರಿ ಮೇಲೆ ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ, ನಿಮ್ಮ ಕೊನೆಯ ಡಿಗ್ರಿ ಯಾವುದಾಗಿದೆ ಕಂಪ್ಲೀಟ್ ಆಗಿರಬೇಕು. ಫಾರ್ ಎಕ್ಸಾಂಪಲ್ 5th sem 6th sem ಈ ರೀತಿ ಇರಬಾರ್ದು, ಪೂರ್ತಿ ಕಂಪ್ಲೀಟ್ ಆಗಿರಬೇಕು. ಆ ಒಂದು ಪದವಿ ಸಂಪೂರ್ಣವಾಗಿ ಪಡೆದುಕೊಂಡು ಅದರ ಸರ್ಟಿಫಿಕೇಟ್ ನಿಮ್ಮಲ್ಲಿದ್ದರೆ ನೀವು ಡಿಗ್ರಿ ಅಂತ ಹಾಕ್ಬೋದು, ಅಥವಾ ನಿಮ್ಮಲ್ಲಿ PUC ಮಾತ್ರ ಇದ್ದರೆ PUC ಅಂತ ಹಾಕ್ಬೋದು, SSLC ಮಾತ್ರ ಕಲ್ತಿದ್ರೆ SSLC ಅಂತ ಅಲ್ಲಿ ಮೆನ್ಷನ್ ಮಾಡ್ಬೋದು. ಇನ್ನಿತರ ಅರ್ಜಿಗೆ ಸಂಬಂಧಪಟ್ಟದ ಏನಾದರೂ ಮಾಹಿತಿ ಬೇಕಾಗಿತ್ತಂದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೂಡ ಮಾಡ್ತೀನಿ. ಆಮೇಲೆ ಸಕ್ಷಮ ಪ್ರಾಧಿಕಾರದಿಂದ ಜಾತಿ ಪ್ರಮಾಣ ಪತ್ರ ತಹಶೀಲ್ದಾರ್ ಆಫೀಸ್ನಿಂದ ಪಡೆದುಕೊಂಡಿರುವಂಥ ಕಾಸ್ಟ್ ಸರ್ಟಿಫಿಕೇಟ್ ಇದಕ್ಕೆ ಅವಶ್ಯಕವಾಗಿ ಬೇಕು. ಹಾಗೂ ಈ ಒಂದು ತಹಶೀಲ್ದಾರ್ ಆಫೀಸ್ನಿಂದ ಪಡೆದುಕೊಂಡಿರುವಂಥ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಅತಿ ಅವಶ್ಯಕವಾಗಿ ಬೇಕಾಗುತ್ತೆ. ಕಾಸ್ಟ್ ಇನ್ಕಮ್ ಎರಡು ಕೂಡಿ 2B ಕಾಸ್ಟ್ನವರಿಗೆ 2 ಕೂಡಿ 1ರಲ್ಲಿ ಇರುತ್ತೆ, ಅವರಿಗೆ 2 ಕೂಡಿ 1 ಅನ್ವಯಿಸುತ್ತೆ. ಎರಡು ಕಡೆ ಅವರು ಕಾಸ್ಟ್ ಇನ್ಕಮನ್ನೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಂತೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಪ್ರತಿ ಹಾಗೂ ಸ್ವಯಂ ಘೋಷಣಾ ಪತ್ರ, ಸ್ವಯಂ ಘೋಷಣಾ KMDC ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ಆ ಒಂದು ಸ್ವಯಂ ಘೋಷಣಾ ಪ್ರತಿಯನ್ನು ತೆಗೆದುಕೊಂಡು ನಿಮ್ಮ ಹೆಸರಿನಲ್ಲಿ ನೀವೇ ತುಂಬಿ ಕೆಳಗಡೆ ಸ್ಥಳ, ದಿನಾಂಕ ಹಾಗೂ ಸಿಗ್ನೇಚರನ್ನು ಮಾಡಿ ಅದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಈ ಒಂದು ಅರ್ಜಿ ಸಲ್ಲಿಸಲು, ಈ ತರಬೇತಿಗಾಗಿ ಅರ್ಜಿ ಸಲ್ಲಿಸಲು ಅವಶ್ಯಕವಾಗಿ ಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು SSLC ಅಂದರೂ ಕಡ್ಡಾಯ ಮಾಡಲೇಬೇಕು. ಅದರ ನಂತರ ಯಾವೆಲ್ಲ ಕೋರ್ಸ್ ಮೇಲೆ ನೀವು ಅಪ್ಲಿಕೇಶನ್ ಹಾಕ್ತೀರಾ, PUC ಆಗಿದ್ರೆ PUC ಮೇಲೆ ಹಾಕಿ, ಡಿಪ್ಲೊಮಾ ಆಗಿದ್ರೆ ಡಿಪ್ಲೊಮಾ ಮೇಲೆ ಹಾಕಿ, ಡಿಗ್ರಿ ಆಗಿದ್ರೆ ಡಿಗ್ರಿ ಮೇಲೆ ಹಾಕಿ, ಅಥವಾ ಪೋಸ್ಟ್ ಗ್ರಾಜುಯೇಷನ್ ಆಗಿದ್ರೆ ಪೋಸ್ಟ್ ಗ್ರಾಜುಯೇಷನ್ ಮೇಲೆ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅದು ಆಮೇಲೆ ಅವರು ಅರ್ಹತೆಗೆ ತಕ್ಕಂತೆ ಅವರು ಆಯ್ಕೆ ಮಾಡಿ ತರಬೇತಿಗಾಗಿ ಒಂದು ಹೊಸ ಲಿಸ್ಟನ್ನು ಅಥವಾ ಅದು KMDC ಆಫೀಸ್ನಲ್ಲಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಅವರು ಕೊಡ್ತಾರೆ. ಓಕೆ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು. ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಹಾಗಾದರೆ ಇದಕ್ಕೆ ಯಾವೆಲ್ಲ ಕೋರ್ಸ್ಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು, ಯಾವ ತರಬೇತಿಗಾಗಿ ನೀವು ಅರ್ಜಿ ಸಲ್ಲಿಸ್ಬೋದು? ಇಲ್ಲಿ ಕೆಲವೊಂದು ತರಬೇತಿಗಳು ಕೊಟ್ಟಿದ್ದಾರೆ. ಒಂದನೇದಾಗಿ ಬ್ಯೂಟಿ ಪಾರ್ಲರ್ ತರಬೇತಿ ಪುರುಷರು ಅಥವಾ ಮಹಿಳೆಯರಿಗೆ, ಬ್ಯೂಟಿ ಪಾರ್ಲರ್ ತರಬೇತಿ ಪುರುಷರು ಹಾಗೂ ಮಹಿಳೆಯರಿಗೆ, ಹಾಗೂ ಡ್ರೋನ್ ಕಾರ್ಯಾಚರಣೆ ತರಬೇತಿ, ಡ್ರೋನ್ ಯಾವ ರೀತಿ ಆಪರೇಟಿಂಗ್ ಮಾಡಬೇಕು, ಡ್ರೋನ್ ಕಾರ್ಯಾಚರಣೆ ತರಬೇತಿ ಕೂಡ ಅವರು ಕೊಡೋರಿದ್ದಾರೆ. ಇದರಲ್ಲಿ ಯಾವುದೇ ಒಂದು ಕೋರ್ಸ್ನು ಇಲ್ಲಿ ಸೆಲೆಕ್ಟ್ ಮಾಡಿ ನೀವು ಅಪ್ಲಿಕೇಶನ್ ಹಾಕೋದಿರುತ್ತೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಇದೆ, ಯಾವ ತರಬೇತಿ ನೀವು ಪಡೆಯಬೇಕಾಗಿದೆ ನಿಮ್ಗೆ ಆಸಕ್ತಿ ಇದೆ, ಆ ಒಂದು ಕೋರ್ಸನ್ನು ಸೆಲೆಕ್ಟ್ ಮಾಡಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ.
ಭಾರಿ ವಾಹನ ಚಾಲನೆಯ ತರಬೇತಿ ಇತರೆ ಅಂತ ಕೊಟ್ಟಿದೆ. ಇತರೆ ಬೇರೆ ಒಂದು ತರಬೇತಿಗೋಸ್ಕರ ಅರ್ಜಿ ಹಾಕೋರಿದ್ದೀರಾ, ಅಥವಾ ಚಿಲ್ಲರೆ ಮಾರಾಟ ಅಥವಾ ಮಾರ್ಕೆಟಿಂಗ್ ತರಬೇತಿ, ಯಾವ ರೀತಿ ಮಾರ್ಕೆಟಿಂಗ್ ಇರುತ್ತೆ, ಮಾರ್ಕೆಟಿಂಗ್ ಶೇರ್ ಬಗ್ಗೆ ಸಂಪೂರ್ಣ ಮಾಹಿತಿ ತರಬೇತಿ, ಅದ್ರ ಬಗ್ಗೆ ಒಂದು ತರಬೇತಿ ಇರುತ್ತೆ ಅದು ಕೂಡ. ಆಮೇಲೆ ಭದ್ರತಾ ಸೇವಾ ತರಬೇತಿ ಅಥವಾ ಶೀಘ್ರ ಲಿಪಿ ತರಬೇತಿ, ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಗೊತ್ತಿರುವಂತೆ ಪ್ರತಿಯೊಂದು ನ್ಯಾಯಾಲಯಗಳಲ್ಲಿ ಶೀಘ್ರ ಲಿಪಿಗಾರರ ಹುದ್ದೆಗಳಿಗೆ ಕರೀತಾರೆ. ಆ ಒಂದು ಶೀಘ್ರ ಲಿಪಿಗಾರರ ತರಬೇತಿ ಪಡೆಯುವುದು ಬಹಳಷ್ಟು ಮುಖ್ಯವಾಗುತ್ತೆ. ಆ ಒಂದು ಶೀಘ್ರ ಲಿಪಿ ತರಬೇತಿ ಕೂಡ ಇದರಲ್ಲಿ ಸೆಲೆಕ್ಟ್ ಮಾಡಿ ನೀವು ಅರ್ಜಿ ಸಲ್ಲಿಸ್ಬೋದು. ಆಮೇಲೆ ಸಾಫ್ಟ್ ಸ್ಕಿಲ್ ತರಬೇತಿ ಅಂತ ಇದೆ. ಸಾಫ್ಟ್ ಸ್ಕಿಲ್ ಪ್ರತಿಯೊಬ್ಬರಿಗೂ ಗೊತ್ತು, ಪ್ರತಿಯೊಬ್ಬರಲ್ಲಿಯೂ ಒಂದು ಕೌಶಲ್ಯ ಇದ್ರೆ ಮಾತ್ರ ನಿಮಗೆ ಮುಂದಿನ ಜೀವನದಲ್ಲಿ ಒಂದು ವ್ಯಾಲ್ಯೂ ಬರುತ್ತೆ. ಒಂದು ಕೌಶಲ್ಯವೇ ಇರೋದಿದ್ರೆ, ಬರೀ ಸರ್ಟಿಫಿಕೇಟ್ ಮಾತ್ರ ಇದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಅಲ್ಲಿ ವ್ಯಾಲ್ಯೂ ಅನ್ನೋದು ಇರೋದಿಲ್ಲ. ಓಕೆ, ಅದೇ ರೀತಿ ಸಾಫ್ಟ್ ಸ್ಕಿಲ್ ಅನೇಕ ರೀತಿಯ ಕೌಶಲ್ಯಗಳನ್ನು ಕೂಡ ನಾವು ಕರಗತ ಮಾಡ್ಕೋಬೇಕಾಗುತ್ತೆ, ತರಬೇತಿ ಮುಖಾಂತರ ಅದನ್ನು ಪಡೆದುಕೊಳ್ಬೇಕಾಗುತ್ತೆ. ಈ ಸಾಫ್ಟ್ ಸ್ಕಿಲ್ ತರಬೇತಿಯಲ್ಲಿ ಏನೆಲ್ಲ ಬರುತ್ತೆ ಅನ್ನೋ ಬಗ್ಗೆ ಅವ್ರು ಮುಂದಿನ ದಿನಗಳಲ್ಲಿ ತಿಳಿಸ್ತಾರೆ. ಓಕೆ, ಅದರಂತೆ ಭಾರಿ ವಾಹನ ಚಾಲನೆ, ಈ ರೀತಿ ಕೋರ್ಸ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸಿದ್ದೀನಿ. ಹಾಗೂ ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಡಿಸೆಂಬರ್ 5, 2024 ಅಂತ ಕೊಟ್ಟಿದ್ದಾರೆ. 5/12/2024 ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಿದೆ. ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ವೇಟ್ ಮಾಡದೆ ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ಗಳನ್ನು ಸಲ್ಲಿಸ್ಕೊಳ್ಳಿ, ಅರ್ಜಿಯನ್ನು ಸಲ್ಲಿಸೋರಾಗಿ. ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಕೂಡ ಶೇರ್ ಮಾಡಿ, ಯಾಕಂದರೆ ಇದು ಅತಿ ಮುಖ್ಯವಾಗಿರುವಂಥ ಒಂದು ಹೊಸ ಯೋಜನೆಯಾಗಿದೆ. ಪ್ರತಿಯೊಬ್ಬರು ಇದರ ಸದುಪಯೋಗವನ್ನು ಪಡೆದುಕೊಳ್ಳೋರಾಗಿ.